ಸರ್, ಈಗ ಕಳಸಾ ಬಂಡೂರಿ ಮತ್ತು ಮಹದಾಯಿ ಬಗ್ಗೆ ಜಜ್ಮೆಂಟ್ ಆಗಿ, ಟ್ರಿಬ್ಯುನಲ್ ಜಜ್ಮೆಂಟ್ ಆಗಿ ಎಷ್ಟೋ ವರ್ಷ ಆಯಿತು, ಇನ್ನೂವರೆಗೂ ಕೂಡ ಎನ್ವೈರ್ಮೆಂಟಲ್ ಕ್ಲಿಯರೆನ್ಸ್ ಸಿಗ್ತಾ ಇಲ್ಲ.
ಇಲ್ಲ, ಅದಕ್ಕೆ ಅದರಲ್ಲಿ ಒಂದು ಕಂಡೀಷನ್ ಇದೆ. ಏನೇನು ಅದಕ್ಕೆ ಸಂಬಂಧಪಟ್ಟಂಥ ಕ್ಲಿಯರೆನ್ಸ್ ಏನು ತೊಗೋಬೇಕು ಅದೆಲ್ಲ ತೊಗೋಬೇಕು ಅನ್ನುವಂಥ ಕಂಡೀಷನ್ ಇದೆ. ಅದೆಲ್ಲ ಅಪ್ಲೈ ಮಾಡ್ಯಾರ ರಾಜ್ಯ ಸರ್ಕಾರದವರು, ಅದಕ್ಕೇನೋ ಒಂದು ಸ್ಪಷ್ಟೀಕರಣ ಕೇಳಿದ್ದಾರೆ. ಇವೆಲ್ಲ ಪ್ರೊಸೆಸ್ ನಡೀತದೆ. ಆದಷ್ಟು ಬೇಗ ಅದು ಕ್ಲಿಯರೆನ್ಸ್ ಸಿಗ್ತದೆ ಅನ್ನುವಂಥ ವಿಶ್ವಾಸ ನನಗಿದೆ. ಅದಕ್ಕೂ ನಾವು ಇಂಟರ್ನಲ್ಲಿ ಎಲ್ಲಿ ಒತ್ತಡ ತರಬೇಕು ಆ ಹೋರಾಟ ನಾವು ಮಾಡ್ತಾ ಇದ್ದೇವೆ.
ಇವೆಲ್ಲ ಸಭೆ ಸಭಾ ಇದು ಯಾವುದು ಅದಕ್ಕೆ ಎಫೆಕ್ಟ್ ಆಗಲ್ಲ ಅಂತ.
ಯಾವುದಕ್ಕೆ?
ಈಗೇನ್ ಮಾಡ್ತಾ ಇದಾರಲ್ಲ ಇವರು ಪರಿಸರವಾದಿಗಳು?
ಇದೇನು ಇಫೆಕ್ಟ್ ಆಗೋದಿಲ್ಲ ರೀ. ನಾ ಅವತ್ತು ಇಲ್ಲಿ ಬಂದಾಗ ಕೇಳಿದೆ ನಾನು, ಆಯ್ತರಪ್ಪ ಇಷ್ಟೆಲ್ಲ ಮಾತಾಡ್ತಿರಲ್ಲ ನೀವು, ಹಾಗಾದ್ರೆ ಅಲ್ಲಿ ಅವಾರ್ಡ್ ಟ್ರಿಬ್ಯುನಲ್ ಮುಂದೆ ಕೇಸ್ ನಡೀತಲ್ಲ, ಅವು ನೀವು ಪಾರ್ಟಿಯಾಗಿ ಸೇರ್ಬೇಕಾಗಿತ್ತಲ್ಲ, ಈ ಪಾಯಿಂಟ್ಸನ್ನು ಅಲ್ಲಿ ನೀವು ಸಬ್ಮಿಟ್ ಮಾಡ್ಬೋದಾಯ್ತಲ್ಲ, ಮಾಡಲಿಲ್ಲ ಯಾಕೆ? ಇಲ್ರಿ ಹಂಗೆ ಹಿಂಗೆ ಏನೋ ಸಬೂಬು ಹೇಳಕತ್ತಾರ. ಅಂದರೆ ಇವತ್ತು ಬೇರೆ ಮುಖವಾಡ ಹಾಕೊಂಡು ಇಲ್ಲಿ ಬಂದಿದ್ದಾರೆ ಅಷ್ಟೇ. ಇವೆಲ್ಲ ನಮ್ಮ ರಾಜ್ಯದ ಹಿತಾಸಕ್ತಿ, ಈ ಭಾಗದ ರೈತರು ಮತ್ತು ಕುಡಿ ನೀರಿಗೆ ಹಿತಾಸಕ್ತಿ ತೊಂದರೆ ಕೊಡೋ ಸಲುವಾಗಿ ಇವರೆಲ್ಲ ಬಂದಿದ್ದಾರೆ. ತಮ್ಮ ವೈಯಕ್ತಿಕ ಹಿತಾಸಕ್ತಿ, ಗೋವಾದ ಹಿತಾಸಕ್ತಿ ಸಲುವಾಗಿ ಇವರೆಲ್ಲ ಮಾಡ್ತಾ ಇದ್ದಾರೆ.
ಸರ್, ಈಗ ಇನ್ನೊಂದು ಲೋಕಲ್ಲು ಬಳ್ಳಾರಿ ನಾಲ ಪ್ರತಿ ವರ್ಷ ಮಳೆ ಬಂದಾಗ ಭಾಳಷ್ಟು ತೊಂದರೆ ಅನುಭವಿಸ್ತಾ ಇದ್ದಾರೆ ರೈತರು. ಯಾಕಂದರೆ ಅಲ್ಲಿ ಎಕ್ದಮ್ ಗುಡ್ ಕ್ವಾಲಿಟಿ ಬಾಸುಮತಿ ಬೆಳೀತಾರೆ. ಅದೇನೋ ಟೆಕ್ನಿಕಲಿ ಮೇಲ್ಗಡೆ ಸ್ವಲ್ಪ ಅಪ್ ಇದೆ, ಡೌನ್ ಇದೆ ಅಂತ ಸೆಂಟ್ರಲ್ ಗೌರ್ಮೆಂಟ್ದಿಂದ ಯಾಕೆ ಅದನ್ನ ಒಂದು ಪ್ರಾಜೆಕ್ಟ್ ಮಾಡಬಾರ್ದು?
ಇಲ್ಲ, ಅದಕ್ಕೆ ನಾನು DC ಅವ್ರಿಗೆ ಈಗ ಹಲವಾರು ಸಾರಿ ಮೀಟಿಂಗ್ ಮಾಡಿದಿಲ್ಲ, DC ಅವ್ರ ಗಮನಕ್ಕೂ ತೊಗೊಂಬಂದೀನಿ. ಮತ್ತು ಇದನ್ನು ಮೊನ್ನೆ ನಮ್ಮ ದಿಸಾದ ಮೀಟಿಂಗ್ ಇತ್ತು, ಅಲ್ಲಿನೂ CEO ಅವ್ರ ಗಮನಕ್ಕೆ ಎಲ್ಲ ತೊಗೊಂಬಂದು ಇದಕ್ಕೊಂದು ಪ್ರಾಜೆಕ್ಟ್ ರೆಡಿ ಮಾಡಿರಿ. What ever the cost ಎಷ್ಟರ ಆಗಲಿ, ಎಸ್ಟಿಮೇಟ್ ಎಷ್ಟಾಗದೆ ಆಗಲಿ, ಒಂದು ರೆಡಿ ಮಾಡಿರಿ. ಆಮೇಲೆ ನನಗೆ ಒಬ್ಬರು NGO ಭೇಟಿಯಾಗಿದ್ದರು, ಅವರು ಒಂದು ಪ್ರಾಜೆಕ್ಟ್ ರೆಡಿ ಮಾಡಿದ್ದಾರೆ ಅಂತ ಹೇಳಿದರು, ಅದನ್ನು ತೊಗೊಂಬರ್ರಿ, ಒಂದಿಷ್ಟು ಬ್ರೀಫ್ ಕೊಟ್ಟಿದ್ದಾರೆ, ಡೀಟೇಲ್ ಆಗಿ ಪ್ರೆಸೆಂಟೇಷನ್ ಮಾಡಿ. ಆಮೇಲೆ DC ಅವ್ರು ಕುಂತು ಮಾತಾಡಿ ಅದೊಂದು ರೆಡಿ ಮಾಡ್ಕೊಳ್ಳೋಂತೆ. ಇರಿಗೇಷನ್ ಡಿಪಾರ್ಟ್ಮೆಂಟು, ಬೇರೆ ಬೇರೆ ಕೃಷಿ ಇಲಾಖೆ ಯಾವುದಾರ ಪ್ರಾಜೆಕ್ಟ್ನಲ್ಲಿ ಇದನ್ನು ತರುವಂಥ ಪ್ರಯತ್ನ ಮಾಡೋಣ. ಅದಕ್ಕೊಂದು ಎಸ್ಟಿಮೇಟು DPR ready ಮಾಡಿರಿ ಅನ್ನುವಂಥದ್ದನ್ನು ನಾನು ಈಗಾಗಲೇ DC ಅವರಿಗೆ ಹೇಳಿದ್ದೇನೆ, ಮಾತಾಡಿದ್ದೇನೆ. ಅದೊಂದು ರೆಡಿ ಆದಮೇಲೆ ಡೆಫಿನೆಟ್ಲಿ ನನ್ನ ಕಡೆಯಿಂದ ಏನೇ ಎಫರ್ಟ್ಸ್ ಮಾಡಬೇಕು. ಯಾಕಂದರೆ ಕಳೆದ 15-20 ವರ್ಷದಿಂದ ಬಳ್ಳಾರಿಲ್ಲ ಅಂತ ಹೇಳ್ಕೊಂಡು ಬಂದೀವಿ ನಾವು, ಅದಕ್ಕೆ ಒಂದು ಹಂತಕ್ಕೆ ಬರುವಲ್ದು. ಅದಕ್ಕೊಂದು DPR ready ಆಗಬೇಕು, ಎಸ್ಟಿಮೇಟ್ ರೆಡಿ ಮಾಡಲಿಕ್ಕೆ ನಾ ಈಗಾಗಲೇ ಸಂಬಂಧಪಟ್ಟ ಅಧಿಕಾರಿಗೆ ಡೈರೆಕ್ಷನ್ ಕೊಟ್ಟಿದ್ದೆ.
ಅದು ನಿಮ್ಮ ಜವಾಬ್ದಾರಿ. ಯಾಕಂದ್ರೆ ಸರ್, ನಡಕ ಮಧ್ಯೆ ನ್ಯಾಷನಲ್ ಹೈವೇ ಬರ್ತದೆ, ಆ ವಿಚಾರವಾಗಿ ನಿಮ್ದು ಪಾರ್ಟ್ ಭಾಳ ಇಂಪಾರ್ಟೆಂಟ್.
ಅಲ್ಲ, ಡೆಫಿನೆಟ್ಲಿ ರೀ, ಒಂದು DPR ಒಂದು ಪ್ರಾಜೆಕ್ಟ್ ರೆಡಿ ಆತಂದರೆ ಎಲ್ಲೆಲ್ಲಿ ಅಬ್ಸ್ಟ್ಯಾಕಲ್ ಇದ್ದಾವೆ, ನ್ಯಾಷನಲ್ ಹೈವೇ ಇರ್ಬೋದು, ಇನ್ನು ನ್ಯಾಷನಲ್ ಹೈವೇ ಬಂದ್ರೆ ಏನು ಅಲ್ಲಿ ಮಧ್ಯೆ ಇದರಲ್ಲಿ ಸುರಂಗ ಮಾರ್ಗ ತೆಗೆದು ನೀರು ಹೋಗ್ಲಿಕ್ಕೆ ಬಂದ ಬರ್ತೈತೆ. ಅವು ಯಾವ ಅಬ್ಸ್ಟ್ಯಾಕಲ್ ಇವತ್ತಿನ ಆಧುನಿಕ ಜಗತ್ತಿನಲ್ಲಿ, ಅದರಲ್ಲಿ ಈಗ ಇಂಟೆಲಿಜೆನ್ಸಿ ಇದನ್ನು ಬರ್ತಾ ಇದೆ, ಈಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಟೆಕ್ನಿಕ್ಕು ಬರ್ತಾ ಇದೆ, AI. ಹೀಗಾಗಿ ಅವನ್ನೆಲ್ಲ ಉಪಯೋಗ ಮಾಡ್ಲಿಕ್ಕೆ ಸಾಧ್ಯ ಇದೆ. ಆ ಹಿನ್ನೆಲೆಯಲ್ಲಿ ಯಾವುದೂ ಅಸಾಧ್ಯ ಅನ್ನುವಂಥದ್ದಿಲ್ಲ. ಮೊದಲೊಂದು DPR ready ಆಗ್ಬೇಕು, ರೆಡಿನಾಗಿಲ್ಲ, DPR ready ಇಲ್ಲ, ಅದಕ್ಕೆ ಎಸ್ಟಿಮೇಟೇ ರೆಡಿ ಇಲ್ಲ. ಮೊದಲು ಆ ಪ್ರಾಜೆಕ್ಟ್ ರೆಡಿ ಆಗಲಿ.
ಈಗ ಶಿವರಾಮಪುರ ಶಿಂದೋಳಿದು ಏನಾಯ್ತು ಸರ್? ಅದು ಕೇಂದ್ರ ಸರ್ಕಾರದ ಅನುದಾನ ಶಿಂದೋಳಿದು ಕೇಂದ್ರದ ಅನುದಾನ.
ಯಾವುದು? ಕೊಟ್ಟಿದ್ದೇವೆ, ಅದು ಎನ್ಕ್ವೈರಿನೂ ಹಾಕ್ಯಾರ ಇಲ್ಲಿ. ಕೆಲವು ಆಫೀಸನ್ನ ಮೇಲೆ ತಲೆದಂಡ ಆಗೇ ಆಗ್ತದೆ, ಇವತ್ತಿನ ನಾಳೆ ಹಾಕದಿ.
ಬಟ್ ಇನ್ನೂ ಅದೇ ನೀವು ಕೆಲಸ ಮಾಡಕ್ಕೆ ಅವಕಾಶ ಕೊಡ್ತೀವಿ.
ಕೊಟ್ಟಿಲ್ಲ ಅದನ್ನ. ಮತ್ತೆ ಯಾಕಂದ್ರೆ ಅದು ಡ್ಯೂ ಆತಲ್ರಿ, ಲ್ಯಾಪ್ಸ್ ಆತು. ಈಗ ಮತ್ತೆ ಹೊಸ ಇದ್ರಾಗ ತೊಗೋಬೇಕಿಷ್ಟೇ ನೆರೆಗಾದಾಗ.
ಸರಿಗೆ
ಆ
ಸರ್, ಈಗ ಈ ಎಸ್.ಟಿ.
ಅದು 15 ಕೋಟಿ ಎಲ್ಲ ಲ್ಯಾಬ್ಸ್ ಆಯ್ತು ಸರ್.
ಸೋಮಶೇಖರ್.
ಲ್ಯಾಪ್ಸ್ ಆತ್. ಮತ್ತೆ ಮುಂದೆ 4 ಕೋಟಿ ಸುಮ್ಮನೆ ಖಾಲಿ ಪುಕ್ಕಟ ಲ್ಯಾಪ್ಸ್ ಆತು. ಮಂಜೂರು ಮಾಡಿ ಎಲ್ಲ ಮಾಡಿದ್ರೆ ಅಷ್ಟು ಕೆಲಸ ಆಕೈತೆ ಪಾಪ ಅವ್ರು ಸಿಂಧೋಗಿ ಅವ್ರದ್ದು. ಈಗ ನೆಕ್ಸ್ಟ್ ಇಯರ್ಗೆ ತೊಗೋಬೇಕೀಗ ಕಮಿಂಗ್ ಇಯರ್.
ಸರ್, ಈಗ ಯಲ್ಲಮ್ಮ ದೇವಸ್ಥಾನದ ಫುಲ್ ಪ್ರಾಜೆಕ್ಟ್ ರೆಡಿ ಮಾಡ್ತಾ ಇದ್ದಾರೆ. ನಿಮ್ಮ ಸೆಂಟ್ರಲ್ ಗೌರ್ಮೆಂಟ್ದವರು ಅನುದಾನ ಕೊಟ್ಟಿದ್ದಾರೆ. ನಿಮ್ಮನ್ನ ಏನಾದರೂ ಇನ್ವಾಲ್ವ್ಮೆಂಟ್ ಮಾಡ್ಕೊಂಡಾರ ಇಲ್ವಾ?
ನೋಡ್ರಿ, ನಾ ಮೊನ್ನೆನೂ ಮೀಟಿಂಗ್ ಕರೆದಾಗ, ಸೋಮವಾರ ಮೀಟಿಂಗ್ ಕರೆದಾರ, ಶನಿವಾರ ಸಾಯಂಕಾಲ that is process. ನಮ್ಮ ಇದರಲ್ಲಿ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ರಿಲೇಷನ್ದಾಗ ಯಾವುದೇ ಯೋಜನೆ ಇದ್ರೂ ರಾಜ್ಯ ಸರ್ಕಾರ ಮಾಡಬೇಕು, ಅದಕ್ಕೆ ಸಂಬಂಧಪಟ್ಟಂಥ ಸಚಿವರು ಮಾಡಬೇಕು, ಇಲ್ಲಿ DC ಮಾಡಬೇಕು. ಡೆಫಿನೆಟ್ಲಿ ಮಾಡ್ರಿ, ಯಾರು ಬೇಡೋದಿಲ್ಲ. ಆದರೆ ಒಬ್ಬ ಲೋಕಸಭಾ ಸದಸ್ಯ ಅದಕ್ಕೇನು ಎಫರ್ಟ್ಸ್ ಮಾಡಿ ಹಣ ತೊಗೊಂಬಂದೇನಿಲ್ಲ, ನಮ್ಮನ್ನು ಇನ್ವಾಲ್ವ್ ಮಾಡ್ಕೊಡ್ರಿ ಅಂತ ಶೆಟ್ರ್ ಈಗಾಗಲೇ ಸುದ್ದಿ ಆಗಿಬಿಟ್ಟಿದ್ದಾರೆ, ಶೆಟ್ರ್ ತೊಗೊಂಬಂದಾರ ಅಂತ ಹೇಳಿ MP ಅವರು. ಈಗ ಮತ್ತೆ ಅಲ್ಲಿ ಇನ್ವಾಲ್ವ್ ಆಗಿ ನಾ ಏನು ಹೇಳಕ್ ಹೋದ್ರೆ ಅದು ಹೈಲೈಟ್ ಆಗ್ತದೆ.
ಕ್ರೆಡಿಟ್.
ಇದ್ರ ಸಲ ಈ ಕ್ರೆಡಿಟ್ ಸಲ ಬಿಟ್ಟು ಬಿಡ್ರಿ ಅಂತ ನಾನು, ನಮ್ಮ ಕೆಲಸ ಆದ್ರೆ ಸಾಕು. ಮತ್ತೆ ಎಲ್ಲಿವರೆಗೆ ನೋಡ್ರಿ, ಸಿದ್ದರಾಮಯ್ಯ ಬಜೆಟ್ ತೆಗೆದು ನೋಡ್ರಿ ನೀವೆಲ್ಲ. ಸಿದ್ದರಾಮಯ್ಯ ಬಜೆಟ್ನಲ್ಲಿ ಅವರು ನಾನೇ ರಾಜ್ಯ ಸರ್ಕಾರನ ಮಾಡೀವಿ ಅನ್ನೋ ರೀತಿ ಒಂದು ತಿರುಪತಿ ರೀತಿ ಬದಲಾವಣೆ ಮಾಡ್ತೀವಿ ಅಂತ ಹೇಳಿದಾರೆ. ಅದಕ್ಕೆ ಹಣ ಕೊಟ್ಟವ್ರು ಯಾರ್ರೀ? ಕೇಂದ್ರ ಸರ್ಕಾರ ಒಂದು 18 ಕೋಟಿ. ಅದರಲ್ಲಿ ಸುರೇಶ್ ಅಂಗಡಿಯವರು ಇದ್ದಾಗ ಮತ್ತು ಮಂಗಳ ಅಂಗಡಿಯವರು ಇದ್ದಾಗ ಪ್ರಸಾದ ಯೋಜನೆ 18 ಕೋಟಿ ಬಂತು ಮೊದಲು. ಅದು ಈ ಟೆಂಡರ್ ಪ್ರೊಸೆಸ್ ನಡೆದು ಅದನ್ನು ಚಾಲೂ ಮಾಡ್ಯಾರ. ಈಗ 100 ಕೋಟಿ ನಾನು MP ಆದಮೇಲೆ ಇಲ್ಲಿ ವಿಶೇಷವಾದಂಥ ಅನುದಾನ ಪ್ರವಾಸೋದ್ಯಮ ಇಲಾಖೆಯಿಂದ ಅಲ್ಲಿಯ ಮಂತ್ರಿಗಳಿಗೆ ಒತ್ತಡ ತೊಗೊಂಬಂದು ಒಂದು 15 ಪ್ರಪೋಸಲ್ ಇದ್ದು ರಾಜ್ಯ ಸರ್ಕಾರದಿಂದ. ಅದರಲ್ಲಿ ನಾನು ಬೆನ್ನು ಹತ್ತಿದ್ದರಿಂದ ಇವತ್ತು ಇದು ಬೆಳಗಾವಿಯ ರೇಣುಕಾ ಯಲ್ಲಮ್ಮ ದೇವಸ್ಥಾನಕ್ಕೆ ಮಂಜೂರಾಯಿತು. ಇನ್ನೊಂದು ದೇವಿಕಾ ರಾಣಿ ಎಸ್ಟೇಟು ಬೆಂಗಳೂರಲ್ಲಿ ಎರಡಕ್ಕೆ ಮಂಜೂರಾಗಿತ್ತು. ಇನ್ನು ಹಾಗಾದ್ರೆ ಉಳಿದು ಮಂಜೂರು ಆಗ್ಬೇಕಾಯ್ತಲ್ಲ, ಯಾಕಾಗಿಲ್ಲ? ಇಲ್ಲಿ ನಮ್ಮ ಪ್ರಯತ್ನ ಇದೆ. ಅದಕ್ಕಾಗಿ ಲೋಕಸಭಾ ಸದಸ್ಯರ ಪ್ರಯತ್ನ ಇದೆ. ಅದಕ್ಕೆ ಒಂದು ರೀತಿ ಸೈಡ್ಲೈನ್ ಮಾಡ್ಬೇಕಂತ ಏನೋ ಪ್ರಯತ್ನ ಇರೋದು. ಅದೇನ ಜನ ಮರೆಯೋದು, ಜನಕ್ಕೆ ಗುರ್ತಿದೆಯಲ್ಲ ಏನಾಗಿದೆ ಅಂತ ಗುರ್ತಿದೆ. ಅದ್ರ ಸಲುವಾಗಿ ಮತ್ತು ಎಷ್ಟು ಸುಳ್ಳು ಹೇಳ್ತಾರೆ ಅಂದ್ರೆ ರಾಜ್ಯ ಸರ್ಕಾರದವರು, ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಎರಡೂ ಕಂಬೈನ್ ಆಗಿ ಮಾಡಕತ್ತಿದ್ರು ಇಬ್ಬರು ಅನುದಾನ. ಅಂದ್ರೆ ಎಲ್ಲಿವರೆಗೆ ಜನರಿಗೆ ಕಬ್ಬಣ ಕೊಟ್ಟಾರ ಅಂದ್ರೆ 300 ಕೋಟಿ, 300 ಕೋಟಿ, 300 ಕೋಟಿ ಪ್ರೊಜೆಕ್ಟ್ ಮಾಡಿ ಅಂತ 300 ಕೋಟಿ ಅಲ್ಲ ಅಲ್ಲ ಎಲ್ಲ ಕೂಡಿ ಅದು 118 ಕೋಟಿ ಅಷ್ಟೇ.
ಅಂದ್ರೆ ಎಲ್ಲ ಸೆಂಟ್ರಲ್ ಗವರ್ಮೆಂಟ್ ಸ್ಕೀಮ್.
ಎಲ್ಲ 100% ಪೈ ಟು ಪೈ 118 ಕೋಟಿನೂ ಸರ್ಕಾರ, ಕೇಂದ್ರ ಸರ್ಕಾರದ. ರಾಜ್ಯ ಸರ್ಕಾರದ ಒಂದು ಪೈಸಾ ಕಾಂಟ್ರಿಬ್ಯೂಷನ್ ಇಲ್ಲದೇ ಅದು ಕ್ರೀಡೆ ತೊಗೊಳಕ್ಕೆ ಹೊಂಟಿದ್ದಾರೆ ಇವರು.
ಈಗ
ಯಾಕಾದ್ರೆ ಬೇಕಾಗಿತ್ತು ಅಂತ ನೀವೇ ಒಂದು 100 ಕೋಟಿ ಹಾಕ್ರಿ ಹಂಗಾರೆ ಅದಕ್ಕೆ.
ಯಾರು
ಒಂದು 10 ಕೋಟಿ ಹಾಕ್ರಿ. ಏನೋ ಹಾಕಲಾರ್ದಲ್ಲಿ 118 ಕೋಟಿದ ಪ್ರಾಜೆಕ್ಟ್ ಒಂದು 2 ಸಲ ಬಂತ ಆತದೆ. ಎಚ್ ಕೆ ಪಾಟೀಲ್ ಬಂದು 2 ಸಲ ಮೀಟಿಂಗ್ ತೊಗೊಂಡ್ರ ಸಲುವಾಗಿ. ಯಾಕೆ ಬೇರೆ ಕೈಲಿ ಕೆಲಸನೇ ಇಲ್ಲ ಅಲ್ಲಿ. ರಾಜ್ಯ ಸರ್ಕಾರದ ಪ್ರವಾಸೋದ್ಯಮ ಇಲಾಖೆಯಿಂದ ಯಾವ್ದು ಬೇರೆ ಕೆಲಸನೇ ಇಲ್ಲಲ್ಲ ಇಡೀ ರಾಜ್ಯದಾಗ. ಅದಕ್ಕೆ ಇಲ್ಲಿ ಒಂದು 118 ಕೋಟಿ ಬಂದದ. ಇದನ್ನ ಪದೇ ಪದೇ ಮೀಟಿಂಗ್ ಮಾಡೋದು, ತಿರುಪತಿ ಮಾಡ್ತೀವಿ ಅನ್ನೋದು, ಇದನ್ನ ನಡೆಯುತ್ತೆ ರಾಜ್ಯ ಸರ್ಕಾರದ.
ಈಗ ಏನ್ ಪತ್ರ ಬರ್ತಾರೆ ಸರ್ ಅವ್ರು? ಪತ್ರ ಏನು?
ಐದು ಜೋಶಿ ಅವ್ರ ಅದನ್ನು ಪತ್ರದ ಕಾಪಿ ಕೊಡ್ರಿ ಅಂತ
ಈ ಎಚ್ ಕೆ ಪಾಟೀಲ್ ಏನಂತ ಬರೆದಿದ್ದು?
ಬರ್ದೇನೆ ಅದನ್ನ ಜೋಶಿ ಅವ್ರ ಅದೊಂದು ಕಾಪಿ ಕೊಡ್ರಿ ಹಿಂದಗಡೆ.
ಸರಿ.
ಎಚ್ ಕೆ ಪಾಟೀಲ್ ಬರ್ದೇವಲ್ಲ ಪತ್ರ, ಅದು ಕಾಪಿ ಕೊಡ್ರಿ.
ಅಲ್ಲ, ಉಸ್ತುವಾರಿ ಸಚಿವರು ಏನ್ ಬರ್ದಿಲ್ಲ ಅಂದ್ರೆ
ಅವ್ರು ನೋಡ್ರಿ, ಸಂಬಂಧಪಟ್ಟ ಸಚಿವರು ಬರ್ದಿದ್ರು. ಉಸ್ತುವಾರಿ ಸಚಿವರು ಏನು ಮಾಡ್ಬೇಕು?
ಡಿಪಾರ್ಟ್ಮೆಂಟ್
ಅವರು ಕರೆದ್ರು ಹೋಗಿ ಕುಂತಾರ, ಮೊದಲೇ ಹೇಳಿರ್ತಾರೆ ಅವ್ರಿಗೆ.
ಹಿಂಗೆ
ಇಲ್ಲಿ ನನಗೊಂದು ಹೇಳಿದ್ರೆ ನಾನು ಕೂಡ ಹೋಗಿದ್ದೆ,
ಈ ಎಲ್ಲಾ ವಿಚಾರ ನಿಮ್ಗೆ ಹಿಂಗೆ ನೆಗ್ಲೆಕ್ಟ್ ಮಾಡೋದು ಭಯ ಏನು?
ಭಯ ರೀ ಅಷ್ಟೇ. ಮತ್ತೆ ಬೇರೆ ರಾಜಕೀಯವಾಗಿ ಭಯ.
ಈ ಅನುದಾನ ನೀವು ತಂದ್ರು ನಿಮ್ಮನ್ನ ಸೈಡ್ಲೈನ್ ಮಾಡತ್ತಾನ ಅಂದ್ರೆ ಏನಲ್ಲ.
ಹೋಗ್ಲಿ ಬಿಡ್ರಿ, ಏನು ಜನ ಜನ ಗುರ್ತೈತಿ ಏನದ.
ಸರ್, ಈಗ ಬೆಳಗಾವಿಯಲ್ಲಿ ಕೋವಿಡ್ ಸಂಬಂಧಪಟ್ಟಂಗೆ ಇವತ್ತೊಂದು ಡೆತ್ ಆಗಿದೆ, ನಿನ್ನೆ ಆಗಿದೆ.
ಹಾಂ, ನನ್ನ ಗಮನಕ್ಕೆ ಬಂದದೆ. ಅದಕ್ಕೆ ಸರ್ಕಾರ ಏನು ಮುಂಜಾಗ್ರತೆ ಕ್ರಮ ಕೈಗೊಳ್ಳಬೇಕು ಕೋವಿಡ್ ಬಗ್ಗೆ, ಯಾವುದೂ ನಿರ್ಲಕ್ಷ್ಯ ಮಾಡಬಾರ್ದು. ಎಲ್ಲೇ ಒಂದು ಲಕ್ಷಣ ಇದ್ದರೂ ಸದ್ಯಕ್ಕೆ ಅದು ಇಮಿಡಿಯೇಟ್ಲಿ ಅವ್ರ ಮೇಲೆ ಕ್ರಮ ಕೈಗೊಂಡು ಅದನ್ನು ನಿವಾರಣೆ ಮಾಡಲಿಕ್ಕೆ ಪ್ರಯತ್ನ ಮಾಡಬೇಕು. ಯಾಕಂದರೆ ಪ್ರಿಕಾಷನ್ is ಭಾಳ ಇಂಪಾರ್ಟೆಂಟು. ಆಮೇಲೆ ಎಲ್ಲ ಉಲ್ಬಣ ಆಗಿ ಹಿಂದಗಡೆ ಸಾವು ನೋವು ಆಗುವಂಥದ್ದು ಆಗಬಾರ್ದು. ಇವತ್ತೊಂದು ಡೆತ್ ಆಗಿದೆ, ಅದು ದುರದೃಷ್ಟಕರವಾದಂಥ ಘಟನೆ, ಅದು ಆಗಬಾರ್ದಾಗಿತ್ತು. ಮತ್ತು ಅವ್ರದ್ದು ಕೆಲವೊಂದು ಆರೋಗ್ಯ ಸಮಸ್ಯೆ ಇದ್ವು ಅನ್ನುವಂಥದ್ದು ಸುದ್ದಿ ಇದೆ. ಅದಕ್ಕಾಗಿ ಈ ರೀತಿ ಘಟನೆ ಆಗಬಾರ್ದು. ಅದಕ್ಕೆ ಇದಕ್ಕೆ ಈ ಪ್ರಿಕಾಷನ್ ಏನು ತೊಗೋಬೇಕಂದು ಒತ್ತಾಯವನ್ನು ಮಾಡ್ತೇನೆ.
ಸರ್, ಈಗ RT-PCR test ಮಾಡೋಕ್ಕೆ ಇಲ್ಲಿ ಅನುಮತಿನೇ ಕೊಟ್ಟಿಲ್ಲ ಅಂತ ಸರ್ಕಾರ. ಯಾಕೆ ಕೊಟ್ಟಿಲ್ಲ ಅಂತಂದ್ರೆ ಇಲ್ಲಿ ಖರ್ಚು ಜಾಸ್ತಿ ಆಗುತ್ತೆ. ಒಂದು ಕಿಟ್ಟಿಗೆ ಒಂದ್ಸರಿ ಓಪನ್ ಮಾಡಿದ್ರೆ 90,000 ಆಗುತ್ತೆ. ಒಬ್ಬರ ಸಲುವಾಗಿನೂ ಅಷ್ಟು ಖರ್ಚು ಮಾಡೋದು ಯಾಕೆ ಅಂತ ಹೇಳ್ಬಿಟ್ಟು ಹುಬ್ಬಳ್ಳಿಯಲ್ಲಿ 5 ಡಿಸ್ಟ್ರಿಕ್ಟ್ ಸೇರಿ ಒಂದ್ ಕಡೆ ಮಾಡೋ ವ್ಯವಸ್ಥೆ ಆಗಿದೆ.
ಅಲ್ಲ, ಅದಕ್ಕೆ ನಾ ಹೇಳಲ್ಲ, ಈಗ ರಾಜ್ಯ ಸರ್ಕಾರ ಇದ್ರ ಬಗ್ಗೆ ಎಲ್ಲ ರೀತಿ ಪೂರ್ವ ತಯಾರಿ, ಪೂರ್ವ ಕಾರ್ಯಕ್ರಮ ಮಾಡ್ಕೋಬೇಕಾಗ್ತದೆ. ಅದಕ್ಕೆ ಮೆಡಿಕಲ್ ಯಾರು ಎಕ್ಸ್ಪರ್ಟ್ಸ್ ಇದ್ದಾರೆ, ಡಾಕ್ಟರ್ಸ್ ಎಕ್ಸ್ಪರ್ಟ್ಸು, ಅವ್ರದ್ದೆಲ್ಲ ಒಂದು ಅಡ್ವೈಸ್ ತೊಗೊಂಡು ಯಾವುದನ್ನು ಸರಿನೋ ಯಾವ್ದು ತಪ್ಪು ಅನ್ನೋದು ಅವ್ರು ತೊಗೋಬೇಕಾಗ್ತದೆ. ನಾನು technically, I am not a person, technical person. ಅದಕ್ಕೆ ಒಂದು ಡಾಕ್ಟರ್ಸು ಎಲ್ಲ ಅಭಿಪ್ರಾಯ ತೊಗೊಂಡು, ಆ ಮೆಡಿಕಲ್ ಎಕ್ಸ್ಪರ್ಟ್ಸ್ ಒಪಿನಿಯನ್ ತೊಗೊಂಡು ಮುಂದಿನ ನಿರ್ಧಾರಗಳನ್ನು ಮಾಡಬೇಕಂತ ಒತ್ತಾಯ ಮಾಡ್ತೀನಿ.
ಯಾಕಂದ್ರೆ ಪಕ್ಕದಲ್ಲಿ ಮಹಾರಾಷ್ಟ್ರದಲ್ಲಿ ಸಾಕಷ್ಟು ಉಲ್ಬಣ ಆಗ್ತಾ ಇದೆ ಸರ್ ಕೋವಿಡ್.
ಇಲ್ಲ,
ಹಂಗಾಗಿ ನಮ್ಮ ಬೆಳಗಾವಿಯಲ್ಲಿ ಸ್ವಲ್ಪ ಹೆಚ್ಚಿನ ಮುಂಜಾಗ್ರತೆ ವಹಿಸುವ.
ಅದಕ್ಕೆ ಎಲ್ಲ ಮುಂಜಾಗ್ರತೆ ತೊಗೋಬೇಕಂತ ಒತ್ತಾಯ ಮಾಡ್ತೀನಿ ನಾನು ಒಬ್ಬ ಲೋಕಸಭಾ ಸದಸ್ಯ. Thank you.
Thank you.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.